ಕಾಲಬ್ರಹ್ಮ ಹಾಗೂ ಓಂ ಪ್ರಕೃತಿ ದುರ್ಗಾ ಮಾತೆಯ ಆರಾಧಕ. ನಾನೊಬ್ಬ ಹವ್ಯಾಸಿ ಜ್ಯೋತಿಷನೂ ಹೌದು, ಹೌದು, ಆರಾಧಕನೂ ಹೌದು. ನಂತರ ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ, ಮತ್ತೆ ಪುನರಪಿ ಮರಣಂ ಪುನರಪಿ ಜನನ. ಜ್ಯೋತಿಷ ಶಾಸ್ತ್ರದಲ್ಲಿ ತಾವೆಲ್ಲರೂ ಕೇಳಿರ್ಬೋದು, ಮನುಷ್ಯ ಇವತ್ತು ನಾನು ಶಿವಕುಮಾರ್ ಇವತ್ತು ಹುಟ್ಟಿದ್ದೀನಿ, ನಾನು ನಾಳೆ ಸಾಯಲೇಬೇಕು, ಮತ್ತೆ ಪುನರ್ಜನ್ಮ ಪಡೀಲೇಬೇಕು. ಇದಕ್ಕೆ ಪುನರಪಿ ಮರಣಂ ಪುನರಪಿ ಜನನಂ ಅಂತ ಹೇಳೋದು. ಇನ್ನ ಕಲಿಯುಗದಲ್ಲಿ, ಇದು ನಮ್ಮ ಒಂದು ಕಲಿಯುಗದಲ್ಲಿ ನೀವೆಲ್ಲರೂ ಕೇಳಿರೋದು, ಸತ್ತಾದ್ರೆ ಮನುಷ್ಯ ಎಲ್ಲಿ ಹೋಗ್ತಾನೆ, ಆತ್ಮ ಎಲ್ಲಿ ಹೋಗುತ್ತೆ, ಯಾರ್ಯಾರ ಕರ್ತವ್ಯಗಳು ಏನು? ಮೊಟ್ಟ ಮೊದಲಾಗಿ ಓಂ ಕಾಲಬ್ರಹ್ಮ ಯಾರು, ಓಂ ಪ್ರಕೃತಿ ದುರ್ಗಾ ಮಾತೆ ಯಾರು? ಓಂ ಕಾಲಬ್ರಹ್ಮ ಅನ್ನೋರು ತ್ರಿಮೂರ್ತಿಗಳ ತಂದೆ, ಓಂ ಪ್ರಕೃತಿ ದುರ್ಗಾ ಮಾತೆ ತ್ರಿಮೂರ್ತಿಗಳ ತಾಯಿ. ಮೊಟ್ಟ ಮೊದಲನೇದಾಗಿ ಕಾಲಬ್ರಹ್ಮ ಹುಟ್ಟಿಸಿದ್ದು ನಮ್ಮ ರಜೋಗುಣಯುಕ್ತ ಬ್ರಹ್ಮದೇವ. ಈ ಬ್ರಹ್ಮದೇವರ ಕರ್ತವ್ಯ ಏನಾಯ್ತಪ್ಪ ಅಂದ್ರೆ, 84 ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿ ನಂತರ ಮನುಷ್ಯ ಸೃಷ್ಟಿಯಾಯಿಲ್ಲ. ಸೊ ಅಲ್ಲಿಗೆ ಸೃಷ್ಟಿಯ ಒಂದು ಕರ್ತವ್ಯ ಮುಗಿಯಿತು. ನಾವು ಸೃಷ್ಟಿ ಆದ್ಮೇಲೆ ಸ್ಥಿತಿ ಅಂತ ಕರಿತೀವಿ. ಸ್ಥಿತಿ ಅಂದ್ರೆ ಏನು? ನಾವು 84 ಲಕ್ಷ ಜೀವರಾಶಿಗಳಿಗೆ ಆಹಾರ, ಅನ್ನ, ಮಳೆ, ಬೆಳೆ ಇವೆಲ್ಲವೂ ಸರಿಯಾಗಿ ಆಗಲಿ ಏನನ್ನು ಅಂತೇಳಿ ಸ್ಥಿತಿಯನ್ನ ಸತೋಗುಣಯುಕ್ತ ವಿಷ್ಣುದೇವ ಎಂದನು ಅಂತೇಳಿ ನಾವು ಕರಿತೀವಿ. ಅದ್ರ ಬಗ್ಗೆ ನಿಮಗೆ ಪುರಾವೆಗಳನ್ನು ಸಹಿತ, ಪುಸ್ತಕಗಳನ್ನು ಸಹಿತ ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಂತರ ಲಯಕರ್ತ. ಲಯಕರ್ತ ಅಂದ್ರೆ ಯಾರು? ತಮೋಗುಣಯುಕ್ತ ಶಿವಶಂಕರ ಅಂತ ಕರಿತೀವಿ. ಸೃಷ್ಟಿ ಮತ್ತು ಸ್ಥಿತಿ ಎರಡನ್ನೂ ಸಮತೋಲನ ಮಾಡಿ ಲಯಕರ್ತನಾಗಿ ಶಿವಶಂಕರ, ನಾವೇನು ತ್ರಿಮೂರ್ತಿಗಳಲ್ಲಿ ಶಿವ ಅಂತ ಕರಿತೀವಿ, ಅವರು ನಮ್ಮನ್ನ, ನಮ್ಮ ಜೀವಾತ್ಮಗಳನ್ನ ನಮಗೆ ಸಮಯಕ್ಕೆ ಸರಿಯಾಗಿ ಏನೇನು ಬೇಕು ಎಲ್ಲವನ್ನು ನೋಡ್ಕೊಂಡು, ಕೊನೆಯದಾಗಿ ಮನುಷ್ಯನ ಒಂದು ಅಂತ್ಯ ಸಂಭವಿಸಿದಾಗ ಆತನ ಆತ್ಮ ಯಮನ ಮುಖಾಂತರ ನಾವು ಶಿವನಿಗೆ ಸಮರ್ಪಣೆಯಾಗಿ, ಅಲ್ಲಿಂದ ಮತ್ತೆ ಅದು ಕಾಲಬ್ರಹ್ಮನ ಹತ್ರ ಹೋಗಿ, ಮತ್ತೆ ಅಲ್ಲಿಂದ ಮನುಷ್ಯ ಪುನರ್ಜನನ ಪಡಿತಾನೆ. ಇನ್ನ.